ಯಾಕಂದರೆ ಸಮಯ ಜಾಸ್ತಿ ಆಗಿದೆ, ಎಲ್ಲ ಹೆಸರು ಹೇಳೋ ಬದಲು ಎಲ್ಲರಿಗೂ ವಂದಿಸುತ್ತಾ ಮತ್ತು ವೇದಿಕೆ ಮುಂದೆ ಇರುವ ಎಲ್ಲ JDS ಪಕ್ಷ ಮತ್ತು BJP ಪಕ್ಷದ ನಾಯಕರು ಮತ್ತು ಮುಖಂಡರು ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಸುಮಾರು 2 ತಿಂಗಳಾಯಿತು ಎಲೆಕ್ಷನ್ ಆಗಿ ರಿಸಲ್ಟ್ ಬಂದು, ಸುಮಾರು 1.5 ತಿಂಗಳು ಡೆಲ್ಲಿಯಲ್ಲೇ ಇರಬೇಕಾಗಿತ್ತು ಸೆಷನ್ಸ್ ಎಲ್ಲ ಅಂದ್ಕೊಂಡು. ಅದಕ್ಕೆ ನಿಮಗೆ ನಾನು ಏನು ಒಂದು ಕೃತಜ್ಞತೆ ಹೇಳೋಕ್ಕೆ ಸ್ವಲ್ಪ ತಡವಾಯಿತು, ಅದಕ್ಕೆ ಕ್ಷಮಿಸಿ ಅಂತ ಕೇಳ್ತೀನಿ. ನಿಮ್ಮ ಸಹಕಾರ ಇಲ್ಲದಿದ್ದರೆ ಇವತ್ತು ನಾನು ಡೆಲ್ಲಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ನಾನು MP ಆಗೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಿಮಗೆ ಮೊಟ್ಟ ಮೊದಲಾಗಿ ನಿಮಗೆ ನಾನು ಕೃತಜ್ಞತೆಗಳು ಅರ್ಪಿಸೋಕ್ಕೆ. ಏನು ಈಗಾಗಲೇ ನಮ್ಮ ಮುಖಂಡರೆಲ್ಲ ಮಾತಾಡಿದ್ರು, ಒಂದು ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡು ಅಂತ. ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಏನು ಒಂದು ಈ ಕುಮಾರಸ್ವಾಮಿ ಅವರು ಒಂದು ಮಂತ್ರಿಗಳಾಗಿ ಕೇಂದ್ರದಲ್ಲಿದ್ದಾರೋ, ಅದ್ರ ಜೊತೆ ಏನು ಬೇರೆ ಇಲಾಖೆಗಳು ಏನೇನು ಕೆಲಸ ಮಾಡಬೇಕು ಅಂತೆಲ್ಲ ಸುಮಾರು ಈ 2 ತಿಂಗಳಲ್ಲಿ ಎಲ್ಲ ತಿಳ್ಕೊಂಡಿದ್ದೀನಿ. ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅಂದರೆ ಖೇಲೋ ಇಂಡಿಯಾ ಆಗ್ಬೋದು, MSME ಆದರೂ ಆಗ್ಬೋದು, ರೋಡ್ಸ್ ಆದರೂ ಆಗ್ಬೋದು, ರೈಲ್ವೇಸ್ ಆದರೂ ಆಗ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ಗ್ಯಾರಂಟಿ ಕೆಲಸಗಳಾಗೇ ಆಗುತ್ತೆ ಒಂದು ನಂಬಿಕೆ ಇದೆ. ಯಾಕೆಂದರೆ ಯಾವತ್ತು ನಾನು ಹೋಗಿ ಆ ಮಿನಿಸ್ಟರ್ಸ್ನೆಲ್ಲ ಮಾತಾಡ್ಕೊ ಬಂದಿದ್ದೀನಿ, ಕುಮಾರಸ್ವಾಮಿ ಅವ್ರ ಜೊತೆನೂ ಹೋಗಿದ್ದೀನಿ, ನಾನು ಸ್ವಂತವಾಗೂ ಹೋಗಿದ್ದೀನಿ. ಹೋಗಿ ಭಾಳ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಹೇಳ್ದಂಗೆ ಏನು ಇಡೀ ಕ್ಷೇತ್ರನೇ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಕೆಲವು ಏರಿಯಾಗಳಲ್ಲಿ ನಾವು ಚೇಂಜ್ ಮಾಡೋದು ಅಂತ ಒಂದು ನಂಬಿಕೆ ನನಗಿದೆ. ಫುಡ್ ಪ್ರೊಸೆಸಿಂಗ್ ಯೂನಿಟ್ ಚಿರಾಗ್ ಪಾಸ್ವಾನ್ ಅವ್ರು ಮಾತಾಡಿದಾಗ ನೀವು ಏನಾದರೂ ತಗೊಬನ್ನಿ, ಕೋಲಾರಲ್ಲಾದ್ರೂ ಆಗಲಿ, ಮುಳಬಾಗಿಲಾದ್ರೂ, ಶ್ರೀನಿವಾಸಪುರದಲ್ಲಾಗಲಿ, ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ, ನಾನು ಬರೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಬಂದು ಕೋಲಾರ, ಮುಳಬಾಗಿಲು, ಶ್ರೀನಿವಾಸಪುರದಲ್ಲಿ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಏನಾದರೂ ಮಾಡೋಕ್ಕೆ ರೆಡಿಯಾಗಿದೆ ಅಂದರೆ ನಾನು ಬಂದು ನಿಮಗೆ ಸಹಕಾರ ಮಾಡ್ತೀನಿ ಅಂತ ಇದ್ದಾರೆ. ಅದ್ರ ಜೊತೆ ಖೇಲೋ ಇಂಡಿಯಾಲಿ ಇವಾಗ ಆಗಲೇ ಕೋಲಾರ ಟೌನ್ಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಬೇಕು ಅಂತ ಕೇಳಿ ಪ್ರಸ್ತಾವ ಆಲ್ರೆಡಿ ಇವಾಗ ಡೆಲ್ಲಿಯಲ್ಲಿದೆ, ಖೇಲೋ ಇಂಡಿಯಾ ಆಫೀಸಲ್ಲಿದೆ. ಅದು ಬರೋ ವಾರ ಮತ್ತೆ ನಾನು ಡೆಲ್ಲಿಗೆ ಹೋದಾಗ ಅದನ್ನು ಮುಂದೆ ಒಂದು ಅದು ಏನು ಮಾಡಬೇಕು ಅಂತಿದೆ. ಅದ್ರ ಜೊತೆ ಎಲ್ಲ ತಾಲೂಕಲ್ಲೂ ಒಂದೊಂದು ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಖೇಲೋ ಇಂಡಿಯಾ ಇದರಿಂದ ಅಂತ ಕೂಡ ಒಂದು ಪ್ರಸ್ತಾವ ಇಟ್ಟಿದ್ದೀನಿ. ಮತ್ತು ಒಂದು 10 ಎಕರೆ ಜಮೀನು ಕೂಡ ಕೇಳಿದ್ದೀನಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ. ಒಂದು ಇಂಡೋರ್ ಸ್ಟೇಡಿಯಂ ಏನೇನು ಬೇಕು ಎಲ್ಲ ಆಡೋಕ್ಕೆ ಏನೇನು ಬೇಕೋ, ಬ್ಯಾಸ್ಕೆಟ್ ಬಾಲ್ ಆದರೂ ಆಗಲಿ, ವಾಲಿಬಾಲ್ ಆದರೂ ಆಗಲಿ, ಖೋಖೋ ಆದರೂ ಆಗಲಿ, ಇಂಡೋರ್ ಸ್ಟೇಡಿಯಂ ಒಂದು ಮಾಡಿ ಅಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಮಾಡಿಕೊಡಿ ಅಂತ ಕೂಡ ಕೇಳಿದ್ದೀನಿ.
ಇದ್ರ ಹತ್ರ ಕೊಂಡ್ರಾಜ್ನಹಳ್ಳಿ ಹತ್ರ, ಇಲ್ಲಾಂದ್ರೆ ಹುಳಲಿ ಹೊಸೂರು ಹತ್ರ 10 ಎಕರೆ ಜಮೀನು ಕೊಡ್ತೀನಿ ಅಂತ ಕೂಡ ಒಂದು ವಿಷ ಏನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಅದನ್ನ ನೋಡಿ ಮಾಡಿದ್ರೆ ನಮಗೆ ಇಲ್ಲಿ ಏನು ಕ್ರೀಡಾಪಟುಗಳಿಗೆ ಒಂದು ಒಳ್ಳೆ ಸೌಕರ್ಯ ಸಿಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ಸಂಸದ ಆಗೋ ಮುಂಚೆನೆ ವೆಂಕಟೇಶ್ವರ ರೆಡ್ಡಿ ಸಾಹೇಬ್ರು ಆಲ್ರೆಡಿ ಈ ನ್ಯಾಷನಲ್ ಹೈವೇದು ಪ್ರಾಜೆಕ್ಟ್ಸ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಹೊಸಕೋಟೆಯಿಂದ ಮದನಪಲ್ಲಿಗೆ, ಕುಪ್ಪಮ್ಮಿಂದ ಬಾಗೇಪಲ್ಲಿಗೆ, ಮತ್ತು ಬೇರಿಂಗ್ ಕೊತ್ತಕೋಟೆಯಿಂದ ಹೊಸೂರಿಗೆ, ಈ ಮೂರು ಸ್ಟೇಟ್ ಹೈವೇಸ್ನ ಅಪ್ಗ್ರೇಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅದನ್ನು ಪ್ರಸ್ತಾವ ಇಟ್ಟಿದ್ದೀನಿ ನಿತಿನ್ ಗಡ್ಕರಿ ಸಾಹೇಬ್ರ ಹತ್ರ. ಅದ್ರ ಜೊತೆ ಏನು ಇವಾಗ ಸರ್ವಿಸ್ ರೋಡ್ ಅಂತ ಇದು ಎಕ್ಸ್ಪ್ರೆಸ್ ವೇ ಏನು ಹೋಗ್ತಾ ಇದೆಯೋ, ಮಾಲೂರು ಕ್ಷೇತ್ರದ ಜನತೆ ಅವ್ರು ಕೇಳಿದ್ರು ಸರ್ವಿಸ್ ರೋಡ್ ಬೇಕು ಅಂತ, ಅದನ್ನು ಮಾತಾಡಿದೆ. ಸುಮಾರು ಇವಾಗ 3ರಿಂದ 5 ಮೀಟ್ರು ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಸರ್ವಿಸ್ ರೋಡ್ ಮಾಡ್ತಾ ಇದ್ದೀವಿ ಅಂತ ಆಲ್ರೆಡಿ ನನಗೆ PD ಅವ್ರು ಹೇಳಿದ್ದಾರೆ. ಅದ್ರ ಜೊತೆ ಈ PD.